Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವು ನನ್ನ ಧ್ವನಿ ಕೇಳ್ತಾ ಇರ್ಬೋದು. ನಾನು ನನಗೆ ಹುಷಾರಿಲ್ಲ, ಸ್ವಲ್ಪ ಫೀವರು, ನೆಗಡಿ, ಕೋಲ್ಡ್ ಆಗಿದೆ, ಫೀವರ್ ಬಂದಿದೆ. ಅದರಲ್ಲೂ ಕೂಡ ನಾನು ಇವತ್ತು ಶುಕ್ರವಾರದ ಪೂಜೆ ನಾನು ನಿಲ್ಲಿಸೋ ಹಾಗಿಲ್ಲ, ಯಾಕಂದರೆ ಅದನ್ನು ಹಿಡಿದ್ಬಿಟ್ಟಿದ್ದೀನಿ. ಇಪ್ಪತ್ತೊಂದು ವಾರ ಮಾಡಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಎಷ್ಟೇ ಕಷ್ಟ ಆದರೂ ಕೂಡ ನಾನು ಬಿಡಬಾರ್ದು ಅಂತೇಳಿ ಒಂದು ವಾರ ಬಿಟ್ಬಿಟ್ರೆ ಮತ್ತೆ ತಿರ್ಗಾ ಮಂತ್ಲಿ ಡೇಟು ಆ ಥರ ಏನಾದರೂ ಬಂತು ಅಂದರೆ ಅದು ಅವ್ರು ನಿಲ್ಲಿಸಲೇಬೇಕಾಗುತ್ತೆ. ಹಂಗಾಗಿ ಒಂದು ಜ್ವರ ತಾನೇ ಬಂದಿರೋದು, ಏನಾದರೂ ಏನೋ ಸ್ವಲ್ಪ ಕಷ್ಟಪಟ್ಕೊಂಡು ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು, ಅಲ್ಲಿಗೂ ಮಳೆ ಎಲ್ಲ ಬಂದಿತ್ತು, ಅದನ್ನೆಲ್ಲ ಇದೆಲ್ಲ ಮನೆಯಲ್ಲಿ ಮನೆಯೆಲ್ಲ ಸೋರಿತ್ತು, ಅದೆಲ್ಲ ನೀರು ಸಿಡಿದಿರೋದು, ಅದೆಲ್ಲ ಶೆಲ್ಫೆಲ್ಲ ಇತ್ತು, ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಕಟ್ಟೆ ಮತ್ತು ಇದು ಗ್ಯಾಸು ಅದೆಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ಇದು ಮಾಡಿ ಜೋಡಿಸ್ತಾ ಇದ್ದೀನಿ. ಪಾತ್ರೆಗಳ್ನ ಜೋಡಿಸ್ಬಿಟ್ಟು ಬೇಗ ರೆಡಿ ಆಗೋಣ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತೇಳಿ. ಇವತ್ತೇನೇ ಆದರೂ ಮಿಸ್ ಮಾಡಬಾರ್ದು, ಆರತಿ ಮಾಡಲೇಬೇಕು ಅಂತೇಳಿ. ಯಾಕಂದರೆ ಇಪ್ಪತ್ತೊಂದು ದಿನ ಮುಟ್ಟೋದು ತುಂಬ ಲೇಟ್ ಆಗುತ್ತೆ. ಹಂಗಾಗಿ ಏನೋ ಒಂದು ವಾರ ಆದರೆ ಬಿಡು, ಈ ವಾರ ನೆಕ್ ಅಲ್ಲ ಅಂದರೂ ಕೂಡ ನೆಕ್ಸ್ಟ್ ವಾರ ನಾವು ಮಾಡಿ ಬಿಟ್ಬಿಡ್ಬೋದು ಅಂತೇಳಿ ನಿರ್ಧಾರ ಮಾಡೋದಕ್ಕೆ ಒಂದು ವಾರದಲ್ಲ, ಅದು ಇಪ್ಪತ್ತೊಂದು ವಾರ ಅಲ್ವಾ. ಹಂಗಾಗಿ ಅದು ಕಳೆಯೋದೇ ಮಾಡೋದೇ ತುಂಬ ಲೇಟಾಗುತ್ತೆ. ಅದ್ರಾಗ ಯಾವುದಾದ್ರೂ ಒಂದು ವಾರ ಸಿಕ್ತು ಅಂತ ನಾವು ಸುಮ್ಮನಾಗ್ಬಿಟ್ರೆ ಇನ್ನೂ ತುಂಬ ಡಿಲೇ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಷ್ಟೇ ಕಷ್ಟ ಆದರೂ ಬಿಡಲಿಲ್ಲ, ನಾನು ಮಾಡಿದೆ. ಎಲ್ಲ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೆ, ಅವರೆಲ್ಲ ತಂದು ಜೋಡಿಸ್ತಾ ಇದ್ದೀನಿ. ಶೆಲ್ಫೆಲ್ಲ ಒರೆಸಿ ಮತ್ತು ತಿರುಗಿದ್ದು ನಾಲ್ಕನೇ ದಿನದ ಬಟ್ಟೆ ಇದ್ವು ಒಗ್ದಿರೋದು, ಇವು ಕೂಡ ಎಲ್ಲ ಮಡಚಿ ಇಟ್ಟೆ. ನಾನು ಹೋಗೋದು ಸುಮಾರು ಹತ್ತು ಒಂಬತ್ತು ಮುಕ್ಕಾಲರ ಮೇಲೆ ನಾವು ಮನೆ ಬಿಡೋಣ ಅಂದ್ಕೊಂಡ್ವಿ, ನಾನು ನನ್ನ ಮಗಳು. ಏನಕ್ಕೆ ಅಂದರೆ ಹತ್ತು ಗಂಟೆ ಸುಮಾರಿಗೆ ಎಲ್ಲ ಹೆಣ್ಮಕ್ಳಲ್ಲಿ ಹತ್ತು ಗಂಟೆ ಮೇಲೇ ಬರ್ತಾರೆ. ಆವಾಗ ನಮಗೂ ಕೂಡ ಅರಿಶಿನ ಕುಂಕುಮ ಕೊಡೋದಕ್ಕೆ ಚೆನ್ನಾಗಿ ಮುತ್ತೈದೆಯರು ಸಿಗ್ತಾರೆ ಅಂಥೇಳಿ ನಾನು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಹೋಗ್ಬಿಟ್ಟು ಆರತಿ ಮಾಡ್ಕೊಂಡು ಬರ್ತಾಯಿದ್ದೆ. ಅವಾಗ ಒಂದು ಇಬ್ಬರು ಮೂವರು ಇರೋರು ಅಷ್ಟೇ. ಅರಿಶಿನ ಕುಂಕುಮ ಕೊಡೋಕ್ಕೆ ಅಷ್ಟೊಂದು ಜನ ಇರ್ತಾನೇ ಇರಲಿಲ್ಲ ಮುತ್ತೈದೆಯರು. ಅಷ್ಟೊತ್ತಿಗೆ ಹೋದರೆ ಸ್ವಲ್ಪ ಜನ ಸಿಗ್ತಾರೆ. ನಾವು ಒಂದು ಮಿನಿಮಮ್ ಅಂದರೆ ಒಂದು ಐದೈದು ಜನಕ್ಕೆ ಕೊಟ್ಟರು ಅರಿಶಿನ ಕುಂಕುಮ ಆರತಿ ಮಾಡಿ ಎಲ್ಲರೂ ಹಂಗೆ ಮಾಡೋದು. ಒಂದು ಐದೈದು ಜನಕ್ಕೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಒಂದು ಐದು ಒಂದು ಐದು ಜನ ಸಿಗ್ತಾರಲ್ವ ಅಂತ ಹೇಳ್ಬಿಟ್ಟು ನಾವು ಅಷ್ಟು ಲೇಟಾಗಿ ಹೋಗ್ತಾಯಿದ್ವಿ. ಆದ ಕಾರಣ ಎಲ್ಲ ಕೆಲಸನೂ ಮುಗಿಸಿ ಯಾವುದೂ ಪೆಂಡಿಂಗ್ ಬಿಡೋಕ್ಕೆ ಹೋಗಲಿಲ್ಲ. ಎಲ್ಲದನ್ನು ಬಟ್ಟೆ ಗಿಟ್ಟೆ ಎಲ್ಲ ಮಡ್ಚೋದೇನಿದೆ ಅದು, ಪಾತ್ರೆ ಜೋಡಿಸೋದು ಎಲ್ಲದನ್ನು ಮಾಡಿದೆ. ಏನೇ ಅಂದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ಥರ ಎಲ್ಲ ಬಿಟ್ಟು ಕೂಡ ಹೋಗಬೇಕು, ಪೂಜೆ ಮಾಡಬೇಕು ಅಂದ್ರೂ ಮನ್ಸಿಗೆ ಸಮಾಧಾನ ಆಗಲ್ಲ. ಬಟ್ಟೆ ಜೋಡಿಸ್ದೇ ಇರೋದು ಅಥವಾ ಮಡ್ಚದೇ ಇರೋದು, ಪಾತ್ರೆ ಜೋಡಿಸ್ದೇ ಇರೋದು ಎಲ್ಲ ನೀಟಾಗಿದ್ದರೆ ಚೆನ್ನಾಗೆ. ಪ್ರತಿ ವಾರ ಕೂಡ ವಾರ ಮಾಡಿದಾಗಲೂ ಅಷ್ಟೇ ಒಂದು ಆ ಹಬ್ಬದ ದೇವ್ರ ಹಬ್ಬ ಮಾಡ್ದಂಗೆ ಇರುತ್ತೆ. ಆದರೆ ಮನ್ಸಿಗೆ ಸಮಾಧಾನ ಇರೋಲ್ಲ ಈ ಥರ ಎಲ್ಲ ಬಿಟ್ಕೊಂಡು ಮಾಡಿದರೆ.
ಹಾಗಾಗಿ ಎಲ್ಲ ಬಟ್ಟೆಗಳು ನಾಲ್ಕನೇ ದಿನದ ಇವು ಊರಿಗೆ ಹೋಗಿದ್ದಾಗ ಹಾಕ್ಕೊಂಡಿದ್ದವು, ತಗೊಂಡೋಗಿದ್ವಲ್ಲ ಅವು ಒಗೆದಿದ್ದು. ಲಾಸ್ಟಿಗೆ ಅವನು ಅವನು ಒಗೆದೆ, ಅವನ್ನೆಲ್ಲ ನಾನು ಜೋಡಿಸ್ದೆ. ಮೊನ್ನೆ ದಿನದವು ನನ್ನ ಮಗಳು ಜೋಡಿಸಿದ್ಲು, ನಂಗೆ ಸಾಕಾಗೋಗಿತ್ತು ಜೋಡಿಸಿ ಮಟ್ಟಿ ಒಗೆದು ಜಾಲಿಸಿ ಎಲ್ಲ. ಹಾಗಾಗಿ ಆಮೇಲೆ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ತಿಂಡಿನೂ ರೆಡಿ ಮಾಡಿಬಿಡೋಣ ಸ್ವಲ್ಪ ಏನಾದರೂ ಅಂಥೇಳಿ, ಈಸಿಯಾಗಿ ಯಾವುದಾಗುತ್ತೆ ಬೇಗ ಅಂಥೇಳಿ ಚಿತ್ರಾನ್ನ ಮಾಡೋಣ ಅಂಥೇಳಿ ಟೊಮೊಟೊ ಎಲ್ಲ ಹೆಚ್ಚಿ ಇಟ್ಟೆ. ನನ್ನ ಮಗಳು ಸ್ನಾನಕ್ಕೆ ಹೋಗಿದ್ಲು. ಟೊಮೊಟೊ ಎಲ್ಲ ತರಕಾರಿ ಎಲ್ಲ ಹೆಚ್ಚ್ತಾ ಇದ್ದೀನಿ, ಈರುಳ್ಳಿ, ಹಸ್ರುಗಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹೆಚ್ಚಿಬಿಟ್ಟು ಎತ್ತಿಟ್ಟು ಅಕ್ಕಿಗೆ ಇಟ್ಟಿದ್ದಲ್ಲ ಅನ್ನನೂ ಮಾಡಿದ್ದೆ. ಒಗ್ಗರಣೆ ಹಾಕಿ ಇಟ್ಬಿಟ್ರೆ ಏನೇನೆಲ್ಲ ತಿಂಡಿ ರೆಡಿ ಆಗುತ್ತೆ. ಬಂದಮೇಲೆ ನಾವು ಮಾಡ್ಕೊಂಡು ಕುತ್ಕೊಳ್ಬೇಕು ಅಂದರೆ ಆಗಲ್ಲ, ಬಿಸಿಲಿರುತ್ತೆ, ಸಾಕಾದಂಗೆ ಆಗಿರುತ್ತೆ, ಹೊಟ್ಟೆ ಅಷ್ಟು ಖಾಲಿ ಹೊಟ್ಟೆ ಹೋಗಿರ್ತೀವಲ್ವ, ಮಾಡೋದಕ್ಕೆ ಆಗೋದಿಲ್ಲ. ಬಂದು ಊಟ ಸಿಕ್ಕರೆ ಸಾಕಪ್ಪ ಅನಿಸಿರುತ್ತೆ. ಹಂಗಾಗಿ ನಾನು ಇಲ್ಲೇ ಮಾಡಿಬಿಟ್ಟೆ, ಟೈಮಿತ್ತು. ಅವಳು ಸ್ನಾನದಿಂದ ಮುಗಿಸ್ ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನನ್ನ ತಿಂಡಿ ಆಗಿಬಿಡುತ್ತೆ ಅಂಥೇಳಿ ಬೇರೆ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕೆ ಅಂತಂದರೆ ಅದು ವಾಂಗಿಬಾತ್ ಮಾಡೋಣ ಅಂತಂದರೆ ಚಿತ್ರಾನ್ನ ಏನು ಮಾಡೋದು ಅಂತೇಳಿ ಬೇಜಾರು ಅಂತೇಳಿ ವಾಂಗಿಬಾತ್ ಮಾಡೋಣ ಅಂದರೆ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದು ಮನೆಗಿದ್ದಾಗಲೇ ಆರಾಮಾಗಿದ್ದಾಗ ಮಾಡ್ಕೋಬೇಕು. ಈ ಈಸಿ ಅಂದರೆ ನಮಗಿರೋ ಪರಿ ಟೈಮಲ್ಲಿ ಚಿತ್ರಾನ್ನ ಒಂದೇ. ಅದರಲ್ಲೂ ನನ್ನ ಮಗಳು ಚಿತ್ರಾನ್ನ ಫೇವ್ರೇಟು, ಹಂಗಾಗಿ ರೈಸ್ ಐಟಮ್ ತಿಂತಾಳೆ. ಉಪ್ಪಿಟ್ಟು ಬೇಗ ಕ್ವಿಕ್ಕಾಗುತ್ತೆ, ಮಾಡ್ಬೋದು, ಅವಳು ತಿನ್ನೋದಿಲ್ಲ. ಹಂಗಾಗಿ ನನ್ನ ಮಗಳು ಸ್ನಾನ ಮುಗಿಸ್ಕೊಂಡು ಬಂದಳು, ಅವಳು ರೆಡಿ ಆಗ್ತಾಯಿದ್ದಾಳೆ. ಇವಾಗ ನಾನು ಸ್ನಾನಕ್ಕೆ ಹೊರಡಬೇಕು. ಸ್ನಾನ ಮುಗಿಸಿ ನೀರು ಕಾದಿದ್ವು, ಸ್ನಾನ ಮುಗಿಸಿ ಬಂದು ಬೇಗ ಇಲ್ಲೂ ಕೂಡ ಪೂಜೆ ಎಲ್ಲ ಮಾಡಿ ಎಲ್ಲ ನಾನು ನಿನ್ನೆನೇ ಪ್ರಿಪೇರ್ ಮಾಡಿಟ್ಟಿದ್ದೆ. ದೇವರವೆಲ್ಲ ತೊಳೆದು ಎಲ್ಲ ನೀಟ್ ಮಾಡಿ ಎಲ್ಲ ಒರೆಸಿ, ಯಾಕಂದರೆ ಒಂದೇ ದಿನಕ್ಕೇ ಎಲ್ಲ ಮಾಡ್ಕೊಂಬಿಡ್ಬೇಕು ಅಂದರೆ ಆಗಲ್ಲ. ನಾನು ಶುಕ್ರವಾರ ಪೂಜೆಗೆ ಮುಂಚೆನೇ ಎಷ್ಟೋ ಪ್ರಿಪೇರ್ ಆಗಿರ್ತೀನಿ. ಏನಂತ ಅಂದರೆ ದೇವರು ತೊಳೆದಿರ್ತೀನಿ, ಬಟ್ಟೆಗಳೆಲ್ಲ ತೊಳೆದಿರ್ತೀನಿ, ಜಾಸ್ತಿ ಪಾತ್ರೆಗಳ್ನ ಬಿಟ್ಕೊಂಡಿರೋದಿಲ್ಲ, ಎಲ್ಲನೂ ಗುರುವಾರನೇ ಎಲ್ಲ ಮುಗಿಸಿರ್ತೀನಿ ಆಲ್ರೆಡಿ. ಏನೇ ಇದ್ದರೂ ಶುಕ್ರವಾರನೇ ನಾವು ಇದು ದೇವ್ರಿಗೆ ಹೂವು ಇಟ್ಬಿಟ್ಟು ಬಟ್ಟೆನೂ ಕೂಡ ಇಟ್ಟಿರ್ತೀನಿ ಆಲ್ರೆಡಿ. ಹೇಳಬೇಕು ಅಂತಂದರೆ ಹೂವು ಒಂದು ಫ್ರೆಶ್ಶಾಗಿ ಇಟ್ಬಿಟ್ಟು ನಾವು ಏನಿದ್ರು ಮೇಗಲ್ದು ಕಸ ಮುಸ್ರೆ ಅದು ಇದು ಆ ಥರದ್ದು ಇದು ಮಾಡ್ಕೊಂಡು ತಿಂಡಿ ಏನಾದರೂ ಮಾಡ್ಕೊಂಡು ಸ್ನಾನ ಗೀನ ಮಾಡಿ ಪೂಜೆ ಮಾಡಿ ಹೋಗೋವಂಥದ್ದು. ನಾವು ಕೆಲಸ ನಾನು ಪೆಂಡಿಂಗ್ ಬಿಟ್ಟಿರ್ತೀನಿ ಅಷ್ಟೇ. ಜಾಸ್ತಿ ಕೆಲಸಗಳು ಅವತ್ತೇ ದೇವರು ತೊಳಿಬೇಕು, ಅವತ್ತೇ ಆಗಬೇಕು ಅಂದರೆ ಆಗೋದಿಲ್ಲ. ಹಂಗಾಗಿ ಇಲ್ಲಾಂದರೆ ವಾರ ಮಾಡೋದಕ್ಕೇ ಆಗೋದಿಲ್ಲ, ಬೇಜಾರಾಗಿ ಸುಮ್ಮನಾಗ್ಬಿಡ್ತೀವಿ. ಹಂಗಾಗಿ ನಾನು ಮುಂಚೆನೇ ಪ್ರಿಪೇರ್ ಆಗಿರ್ತೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ರೆಡಿ ಆಗ್ತಾಯಿದ್ದೀನಿ. ಎಷ್ಟೇ ಕಷ್ಟ ಕಷ್ಟ ಅನ್ನಿಸ್ತು ಈ ವಾರ ಬಿಡಲೇ ಸುಮ್ಮನಾಗ್ಬಿಡೋಣ ಅಂತ. ಸುಮ್ಮನಾಗ್ಬಿಟ್ರೆ ಹೋಗ್ಬಿಡುತ್ತೆ ಒಂದು ವಾರ. ಇವತ್ತಿಗೆ ನಂದು ಹನ್ನೊಂದನೇ ವಾರ. ನನಗೆ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ, ಹನ್ನೊಂದನೇ ವಾರ ನಾನು ಮಾಡಿದೆ, ಅನ್ನೋ ಒಂದು ಫೀಲಿಂಗಲ್ಲಿ ನನಗೆ ತುಂಬ ಖುಷಿ ಅನ್ನಿಸ್ತು. ದೇವ್ರು ಒಳ್ಳೇದು ಮಾಡ್ತಾನೋ ಇಲ್ಲ ಗೊತ್ತಿಲ್ಲ, ಅದು ನನಗಂತೂ ಒಂದು ಪೂಜೆ ಮಾಡಿದೊಂದು ಖುಷಿ ಅಷ್ಟೆ.
Hi friends, welcome back to my channel. ನಾನಿವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ, ದುರ್ಗಮ್ಮನ ದೇವಸ್ಥಾನಕ್ಕೆ. ಎಲ್ಲ ರೆಡಿಯಾಗಿದೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಬೇಗ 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 ಎಲ್ಲ ಕೆಲಸ ಮುಗಿಸಿ, ಮತ್ತು ನಾನು ತಿಂಡಿನೂ ತಿಂಡಿನೂ ಎಲ್ಲನೂ ಮಾಡಿ ಇವಾಗ ರೆಡಿಯಾಗಿದ್ದೀನಿ. ನನಗೂ ಸ್ವಲ್ಪ ಶೀತ ಆಗಿಬಿಟ್ಟಿದೆ, ಶೀತ ಆಗಿ ನೆಗಡಿ ಸ ಲೈಟಾಗಿ ಸ್ವಲ್ಪ ಜ್ವರ, ಹಂಗಾಗಿ ಕೋಲ್ಡು. ಬೆಳ ಬೆಳಗ್ಗೆನೇ ಬೇರೆ ಏಳುವರೆಗೆ ಸ್ನಾನ ಮಾಡಿಬಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಎಲ್ಲಿ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಇವಾಗ ನಾನು ನನ್ನ ಮಗಳು ರೆಡಿಯಾಗಿದ್ದೀವಿ, ಇನ್ನು ಹೋಗೋದೇ ಇರೋದು. ನಾನು ಅಲ್ಲಿ ಹೋಗಿ ಪೂಜೆ ಮಾ ಪೂಜೆ ಏನು ನಡೀತು ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದು ನಾನು ನಿಮ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ನನ್ನ ಮಗಳನ್ನ ಕರೆ ಏನು ಮಾಡ್ತಾಳೆ ನೋಡೋಣ. ಅವಳನ್ನ ಆಶಾ ರೆಡಿ ಆದ ದೇವಸ್ಥಾನಕ್ಕೆ ಹೋಗೋಣ? Come, let's go.
ನನ್ನ ಮಗಳದ್ದು ಇವಾಗ ಹತ್ತನೇ ಆರತಿ ಕಂಪ್ಲೀಟ್ ಆಯಿತು. ಇವಾಗ ನಂದು ಕೂಡ ಹನ್ನೊಂದನೇ ಆರತಿ ಆಯಿತು. ಒಂದು ದಿನ ಮಾತ್ರ ಇಬ್ಬರದು ಹೆಚ್ಚು ಕಮ್ಮಿ ಆಗೋಯಿತು, ಹಂಗಾಗಿ ಇದು ಏರುಪೇರು ಆಗಿದೆ ಅಷ್ಟೇ. ನಂದು ಹನ್ನೊಂದನೇ ಆರತಿ ಆಗಿದೆ, ಅವಳದು ಹತ್ತಾಯಿತು. ನಾವು ಸುಮಾರು ಹತ್ತು ಸುಮ್ ಹತ್ತು ಗಂಟೆ ಸುಮಾರಲ್ಲಿ ಹೋದರೆ ಎಷ್ಟೊಂದು ಜನ ಹೆಣ್ಮಕ್ಳು ಬಂದಿರ್ತಾರೆ. ನಾವು ಬೇಗ ಹೋದರೆ ಯಾರೂ ಇರೋದೇ ಇಲ್ಲ, ಹಾಗಾಗಿ ನಾವು ಲೇಟಾಗಿ ಹೋದ್ವಿ. ಎಲ್ಲ ಅಲ್ಲಲ್ಲೇ ಇರೋರು ಬೇಗ ಬಂದು ಮಾಡ್ಕೊ ಮಾಡ್ತಾರೆ. ನಾವು ಅಲ್ಲಿಂದ ಹಳ್ಳಿಯಿಂದ ಎಂಟು ಕಿಲೋಮೀಟ್ರು ಗಾಡೀಲಿ ಬರಬೇಕು, ಡಬಲ್ ಬರಬೇಕು ಅಂದರೆ ನನ್ನ ಜೀವ ಹಡಲಾಗೋಗಿರುತ್ತೆ. ನಾನು ಡಬಲ್ ಜಾಸ್ತಿ ಹೊಡೆಯಲ್ಲ, ಏನು ಮಾಡ್ತಾನೋ ಗೊತ್ತಿಲ್ಲ. ದೇವ್ರು ಮಾತ್ರ ನಂಬಿದ್ದೀನಿ, ತಾಯಿ ದೇವಿನ ನಂಬಿದ್ದೀನಿ. ನಮ್ಮ ಪರಿಸ್ಥಿತಿ ಎಲ್ಲಿ, ನಮ್ಮ ಒಂದು ಜೀವನದಲ್ಲಿ ತುಂಬ ಕಷ್ಟಗಳಿದ್ದಾವೆ. ದೇವ್ರು ಯಾವ ಮಟ್ಟಕ್ಕೆ ಒಳ್ಳೇದು ಮಾಡ್ತಾ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಕಾದು ನೋಡಬೇಕಷ್ಟೇ. ದೇವ್ರನ್ನ ನಂಬದೆ ಇನ್ಯಾರು ನಂಬೋಕ್ಕಾಗತ್ತೆ? ಈ ಕಡೆಗೆ ಮನುಷ್ಯರ ಕೈಗೆ ಬಿಟ್ರು ದೇವರೇ ಆದರೂ ಕೈ ಹಿಡಿಬೇಕಲ್ವ. ದೇವ್ರು ನಂಬೋದ್ರಲ್ಲಿ ತಪ್ಪಿಲ್ಲ ಅನ್ನಿಸ್ತು. ದೇವ್ರು ನಂಬಿದ್ದೀವಿ, ಎಷ್ಟೇ ಕಷ್ಟ ಆಗಲಿ ಪೂಜೆ ಮಾಡ್ತೀವಿ. ದೇವ್ರು ಏನು ವರ ವರ ಕೊಡ್ತಾರೋ ಫಲ ಕೊಡ್ತಾರೋ ಗೊತ್ತಿಲ್ಲ, ನೋಡಬೇಕು ನಮ್ಮ ಕಷ್ಟಗಳು ಯಾವ ಥರ ದೇವರು ಕಳೀತಾರೋ ಇಲ್ಲೋ ಅಂತೇಳಿ ಅಷ್ಟೆ. ನಾನು ಎಲ್ಲದೂ ಕೂಡ ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾ ಇರ್ತೀನಲ್ವ ನಾನು. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಈ ಕನ್ನಡತಿನ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್.